Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
No, you just not told me, sir, trailer is very inviting, that's all. It's a very inviting film. And of course, ನಾನು ನಿಮಗೆ ಹೇಳಿದಾಗೆ there are layers. Obviously, ಇವಾಗ ಸಿಂಗಲ್ ಟ್ವಿಸ್ಟ್ ಅಂಡ್ ಟರ್ನ್ಸ್ ಮೇಲೆ ಇಲ್ಲ ಸಿನಿಮಾ, ತುಂಬಾ ಲೇಯರ್ಸ್ ಇದಾವೆ. And by the end of it, like Max, by the end of it you know why the film was made. ಅದರಲ್ಲಿ ಒಂದು ಹಂಡ್ರೆಡ್ ಪರ್ಸೆಂಟ್ ಇದೆ. It's a total entertainer, I can say. ನಾನು ಹೇಳಿದಾಗೆ ನಿಮಗೆ ಆ ಸಿನಿಮಾಕ್ಕಿಂತ ಒಂದು ನಾಲ್ಕು ಗುಣ ಜಾಸ್ತಿ ಅಂತ ಹೇಳ್ಬೋದು ಸರ್.
ಸರ್, ಇದು ಕಾಸ್ಟ್ ಅಂಡ್ ಕ್ರೂ ಬಗ್ಗೆ ಹೇಳೋದಾದ್ರೆ, ಗೋಪಾಲ್ ಕೃಷ್ಣ ದೇಶಪಾಂಡೆ ಸರ್ ಫಸ್ಟ್ ಟೈಮ್ ನಿಮ್ ಜೊತೆಗೆ ಕಾಂಬೋ ಮಾಡ್ತಾ ಇರೋದು. ಆಕ್ಚುಲಿ ಅವ್ರು ಇರ್ಬೋದು, ಅರ್ಚನಾ ಕೊಟ್ಟಿಗೆ ಅವರು, ಸುಮಾರು ಜನ ಇದ್ದಾರೆ ಆಕ್ಚುಲಿ ಆ ಸಿನಿಮಾದಲ್ಲಿ. ಸೊ ಅಂದ್ರೆ ಕಾಸ್ಟ್ ಅಂಡ್ ಕ್ರೂ ಬಗ್ಗೆ ಹೇಳೋದಾದ್ರೆ ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ ಅವರ ಪಾತ್ರಗಳು?
ಫ್ಯಾಂಟಾಸ್ಟಿಕ್, ಫ್ಯಾಂಟಾಸ್ಟಿಕ್. I think ನಮ್ಮ ಟೀಮ್ ನಮ್ಮ ಟೀಮಲ್ಲಿ ಎಲ್ಲರೂ they are only gems and Kohinoors and diamonds, nobody else. I think everybody were fabulous, everybody did great job, everybody were clean hearted, clean hearted. ಇಲ್ಲಿ ಮಾಡೋದಿಕ್ಕೆ ಮನೆಗೆ ಹೋಗಿ ರೂಮ್ಗೆ ಹೋಗ್ಬಿಟ್ಟು ಇನ್ನೊಬ್ಬರ ಬಗ್ಗೆ ಮಾತಾಡ, ಅಯ್ಯೋ ಇದು ಬಿಡ್ತಾರಲ್ಲ, ಏನಿಲ್ಲ, ಅಷ್ಟೇ ನಗಾಡ್ಕೊಂಡು ಅಷ್ಟೇ ಖುಷಿ ಖುಷಿಯಾಗಿ ಅವರೆಲ್ಲರೂ ವೇದಿಕೆ ಮೇಲೆ ಬಂದು ನನ್ನ ಬಗ್ಗೆ ಮಾತಾಡಿದ್ರು ಸರ್. ಆಕ್ಚುಲಿ ಬಿಟ್ರೆ ನಾನು ಅವರುಗಳೆಲ್ಲರ ಬಗ್ಗೆ ಮಾತಾಡೋದಕ್ಕೆ ತುಂಬಾ ಇದೆ. I think they, because of their clean heartedness and their, what you say, ಒಂದು ಪಾಸಿಟಿವ್ ಎನರ್ಜಿ ಅವರೆಲ್ಲರೂ ಸೆಟ್ಟಿಗೆ ತಂದಿರೋದ್ರಿಂದ I also felt very nice to work every morning. ನಾನೊಬ್ಬನಿಂದ ಸಾಧ್ಯ ಆಗ್ತಾ ಇರಲಿಲ್ಲ ಅದು. I think every technician, every actor, I think they are wonderful on my set, wonderful.
Sir, last question sir. ಈಗ ಈ ಸಿನಿಮಾ ಕೂಡ ಮಾಡ್ತಾ ಇದ್ರಿ ಕಂಟಿನ್ಯೂಸ್ ಆಗಿ, ಜೊತೆಗೆ ಬಿಗ್ ಬಾಸ್ ಇರ್ತಾ ಇತ್ತು. ಸೊ ತುಂಬಾ ಆಕ್ಚುಲಿ ನೀವು ಕಂಪ್ಲೀಟ್ ಆಗಿ ತೊಡಗಿಸ್ಕೊಂಡಿದ್ರಿ, ಎವ್ರಿ ಡೇ ಒಂಚೂರು ಟೈಮೇ ಇರ್ತಿರ್ಲಿಲ್ಲ. ಯಾವ್ದಾದ್ರು ಒಂದು ಸಿಚುವೇಶನ್ ಅಲ್ಲಿ ನನ್ನನ್ನು ನಾನು ಕಂಪ್ಲೀಟ್ ಆಗಿ ಕೊಡಕ್ ಆಗ್ಲಿಲ್ಲ, ಆಗ್ತಾ ಇಲ್ಲ ಅಂತ ಅನ್ಸಿತ್ತಾ ಈ ಒಂದು ಜರ್ನಿಯಲ್ಲಿ?
ಅನ್ಸಿದೆ ಸರ್. ಯಾವಾಗ ಯಾವಾಗ ಶಾರದವ್ರ ಪ್ರಶ್ನೆ ಕೇಳ್ತಾರೋ ಫುಲ್ ಕಂಪ್ಲೀಟ್ ಆಗಿ ಮಾತಾಡಕ್ ಆಗ್ತಾ ಇಲ್ಲ ಅನ್ನೋ ಭಾವನೆ ಬರುತ್ತೆ. ಸಿನಿಮಾ ಮಾಡ್ಬೇಕಾದ್ರೆ ನನಗೆ ಯಾವತ್ತೂ ಅನ್ಸಿಲ್ಲ, ಕೆಲಸ ಮಾಡ್ಬೇಕಾದ್ರೆ ಅನ್ಸೇ ಇಲ್ಲ, ಕಷ್ಟ ಬಂದಾಗ್ಲೂ ಅನ್ಸಿಲ್ಲ, ದುಡ್ಡಿಲ್ಲ ಅಂದಾಗ್ಲೂ ಅನ್ಸಿಲ್ಲ, ಊಟ ಇಲ್ಲ ಅಂದಾಗ್ಲೂ ಅನ್ಸಿಲ್ಲ, ಒಟ್ಟಿಗೆ ಯಾರು ನಿಂತಿಲ್ಲ ಅಂತ ಅನ್ಸಿಲ್ಲ. ಬಟ್ ಅವ್ರು ಯಾವಾಗ ಪ್ರಶ್ನೆ ಕೇಳಿದಾಗ್ಲೂ ಕಂಪ್ಲೀಟ್ ಆಗಿ ಉತ್ತರ ಕೊಡ್ತಾ ಇಲ್ಲ ಅನ್ನೋ ಫೀಲ್ ಬರುತ್ತೆ.